ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel SPOORTHI SHINE. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಗೈಸ್, ನಾವು ಇವತ್ತು ನಮ್ಮ ದುರ್ಗಮ್ಮ ದೇವಸ್ಥಾನದಲ್ಲಿ ಇವತ್ತು ಮಹಾನವಮಿ ದಸರಾದ ಪ್ರತಿ ವರ್ಷನೂ ಸಹ ದಸರಾದ ಮಹಾನವಮಿ ದಿವಸ ಕುಂಭ ಮೆರವಣಿಗೆ ಇರುತ್ತೆ. ನೋಡ್ತಾ ಇದ್ದೀರಾ, ಎಲ್ಲರೂ ಸಹ ಅವ್ರವ್ರದೇ ಮನೆಯವ್ರ ತರ ಪ್ರತಿಯೊಬ್ರು ಕೆಲಸ ಮಾಡ್ಕೊತಿದ್ದಾರೆ. ಕುಂಭಕ್ಕೆ ನೀರು ತುಂಬಿಸೋದಾಯ್ತು, ಕುಂಕುಮ ಅರಿಶಿನ ಎಲ್ಲ ಹಾಕೋದು, ಕಾಯಿ ತುಂಬೋದು, ಹೂ ಮುಡ್ಸೋದು, ನೋಡಕ್ಕೆ ಎಷ್ಟು ಚಂದ ಅನ್ಸುತ್ತೆ. ಬನ್ನಿ, ಆ ಕಡೆ ಎಲ್ಲ ಹೆಣ್ಮಕ್ಳೆಲ್ಲ ರೆಡಿಯಾಗಿ ಬಂದಿದ್ದಾರೆ. ಎಲ್ಲರೂ ಚಿಕ್ಕ ಮಕ್ಕಳೆಲ್ಲ ಸೀರೆ ಉಡ್ಕೊಂಡ್ ಬಂದಿದ್ದಾರೆ. ಮತ್ತೆ ನವದುರ್ಗೆಯರಾಯ್ತು, ಪ್ರತಿಯೊಂದನ್ನು ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊತೀನಿ ಹೇಗಿರುತ್ತೆ ಅಂತ ಹೇಳಿ. ಪ್ರತಿ ವರ್ಷ ನಾನು ಇದನ್ನ ಹಾಕ್ತಾ ಇರ್ತೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಹಿಂದಿನ ವಿಡಿಯೋದ ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದನ್ನ ಹೋಗಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಎಲ್ಲ ನೋಡ್ಕೊಂಡ್ ಬರೋಣ.
ಕುಂಭ ಮೆರವಣಿಗೆ ಹೋಗ್ಲಿಕ್ಕೆ ನವದುರ್ಗೆಯರನ್ನ ಇಲ್ಲಿ ರೆಡಿ ಮಾಡ್ತಿದ್ದಾರೆ. ಅಂದ್ರೆ 10 ವರ್ಷ 12 ವರ್ಷದ ಒಳಗಿನ ಮಕ್ಕಳಿಗೆ ಇಲ್ಲಿ ನವದುರ್ಗೆಯರು ಅಂತೇಳಿ ರೆಡಿ ಮಾಡ್ತಾರೆ. ಮತ್ತೆ ಇಲ್ಲಿ ತಾಯಿಯ ಉತ್ಸವ ಮೂರ್ತಿಯನ್ನು ರೆಡಿ ಮಾಡ್ತಿದ್ದಾರೆ. ಅಂದ್ರೆ ಕುಂಭದ ಮೆರವಣಿಗೆ ಜೊತೆ ಈ ತಾಯಿಯ ಉತ್ಸವ ಮೂರ್ತಿಯಾಗಿ ಮೆರವಣಿಗೆಯನ್ನು ಹೋಗ್ತಾಳೆ. ಮತ್ತೆ ನಾವಿಲ್ಲಿ ನೋಡ್ತಿದೀವಿ ಹೆಣ್ಮಕ್ಳೆಲ್ಲ ಕುಂಭ ಮೆರವಣಿಗೆ ಹೋಗ್ಲಿಕ್ಕೆ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಇಷ್ಟೊಂದು ಕ್ರೌಡ್ ಒಳಗಡೆ ತುಂಬಿ ಹೊರಗಡೆ ಇಷ್ಟು ಜನ ಬಂದಿದ್ದಾರೆ. ಶಿವಾಜಿ ಸರ್ಕಲ್ ವರ್ಗೂನು ಪ್ರತಿಯೊಬ್ಬರು ಒಂದೊಂದು ಹರಕೆಗಳನ್ನ ಹೊತ್ತಿರ್ತಾರೆ. ನಾವು 3 ವರ್ಷ, 6 ವರ್ಷ, 5 ವರ್ಷ, 9 ವರ್ಷ, ಇಷ್ಟು ವರ್ಷ ನಾವು ಹರಕೆನ ಹೊರ್ತೀವಿ, ಕುಂಭಗಳನ್ನ ಹೊರ್ತೀವಿ ಅಂತೇಳಿ ದುರ್ಗಗೆ ಬೇಡ್ಕೊಂಡು ತಮ್ಮ ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರ ಪ್ರತಿಯೊಂದು ಹರಕೆಗಳನ್ನ ಈ ರೀತಿಯಾಗಿ ಸಲ್ಲಿಸ್ತಾರೆ. ಗೈಸ್, ನಾವಿಲ್ಲಿ ಕುಂಭ ಹೋರ್ತೀವಿ ಅಂತಂದ್ರೆ ಇಷ್ಟು ವರ್ಷ ಅಂತಿರುತ್ತೆ, 3 ವರ್ಷ, 5 ವರ್ಷ, 9 ವರ್ಷ, ಇಲ್ಲ ಲೈಫ್ ಲಾಂಗ್ ನಾವು ಮಾಡ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಿನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಮಾಡ್ತಾರೆ. ನಾವು 5 ವರ್ಷ ಮಾಡಿ ಬಿಟ್ಟಿದ್ವಿ. ಹೋದ್ ಸರಿ ಚಿನ್ನಿಗೆ ನಾವು ಮಾಡಬೇಕು ಅಂತ ಏನಿರಲಿಲ್ಲ, ನಮ್ಮ ಅಣ್ಣನೇ ಇವರು, ಅವರೇ ಚಿನ್ನಿಗೆ ಓರ್ಬಾ ಕುಂಭ ಇದಾವೆ ಅಂತ ಹೇಳಿದ್ರು. ಹಾಗಾಗಿ ಓದ್ತಿದ್ಲು ಕುಂಭನ. ಆದರೆ ಈ ಸರಿ ನಾವು ಬಿಡಬಾರ್ದು, ಅದಾಗೆ ಬಂದಿರೋದ್ರಿಂದ ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಸರಿನೂ ಚಿನ್ನಿ ಕುಂಭ ಓರ್ತಾ ಇದ್ದಾಳೆ. ಇಷ್ಟೊತ್ತು ನನ್ನ ಜೊತೆ ವಿಡಿಯೋ ಮಾಡೋಕ್ಕೆ ಅವಳು ಹೆಲ್ಪ್ ಮಾಡಿದ್ಲು, ಇಷ್ಟೊತ್ತೆಲ್ಲ ವಿಡಿಯೋ ಎಲ್ಲ ಅವಳೇ ಮಾಡಿಕೊಟ್ಟಿದ್ದು. ಇನ್ಮೇಲೆ ನಾನು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಇವಾಗ ಅವರು ಹೋಗಿ ಬರೋ ಅಷ್ಟೋ ತನಕನಾದ್ರೂ ನೋಡಬೇಕು. ಎಷ್ಟೊಂದು ಇವಾಗ ಮಂಡಿಪೇಟೆ ಎಲ್ಲ ಒಟ್ಟು ನಗರದ ರಾಜಬೀದಿಗಳಲ್ಲೆಲ್ಲನೂ ಸಹ ಇವಾಗ ಮೆರವಣಿಗೆ ಹೋಗುತ್ತೆ.
ಗೈಸ್, ಇಲ್ಲಿ ನಾವು ನೋಡ್ತಿದೀವಿ ನವದುರ್ಗೆಯರು, ಅವರಿಗೆ ಮೊದಲ ಆದ್ಯತೆ ಆಗಿರುತ್ತೆ. ನೋಡ್ತಿದ್ರೆ ಎಷ್ಟೊಂದು ಜನಜಾತ್ರೆ, ಪ್ರತಿಯೊಂದು ಮನೆ ಹೆಣ್ಮಕ್ಳು ಸಹ ಇಲ್ಲಿದ್ದಾರೆ. ನಗರ ದೇವತೆ ದುರ್ಗಮ್ಮ ಅಂದ್ರೆ ಒಂದು ಹಬ್ಬ, ಅದರಲ್ಲೂ ವಿಜಯದಶಮಿ ಅಂದ್ರೆ ದಸರಾದಲ್ಲಿ 10 ದಿನಗಳು ಮಾತ್ರ ಹೆಣ್ಮಕ್ಳಿಗಂತೂ ಸಂಭ್ರಮ ಅಂತಾನೆ ಹೇಳ್ಬೋದು. ಪ್ರತಿದಿನವೂ ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡಿ ಹಾಗೆ ದೇವರನ್ನ ಬಂದು ಅಂದ್ರೆ ದುರ್ಗಮ್ಮನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. 9 ದಿನದಲ್ಲೂ 9 ದಿನ 9 ಅಲಂಕಾರದಲ್ಲಿ ಇರ್ತಾಳೆ ತಾಯಿ. ನೋಡ್ತೀರಾ, ಕುಂಭ ಮೆರವಣಿಗೆ ಹೋಗುವಾಗ ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಹಾಕ್ತಾರೆ, ಆಮೇಲೆ ಮೆರವಣಿಗೆಯನ್ನು ಹೊರಡ್ತಾರೆ. ಇಲ್ಲಿ ದುಗ್ಗಮ್ಮ ದೇವಿಯ ಉತ್ಸವ ಮೂರ್ತಿಯು ಸಹ ಕುಂಭಮೇಳಕ್ಕೆ ಹೊರಟಿದೆ. ಈ ಸರಿ ಮೆರವಣಿಗೆ ಬೇಗ ಹೋಯಿತು. ಅಂದರೆ ಯಾವಾಗಲೂ ಎಷ್ಟೇ ಬೇಗ ಹೋಗ್ತೀವಿ ಅಂದರೆ 12 ಗಂಟೆ ಆಗೋಗ್ತಿತ್ತು. ಈ ಸರ್ತಿ ಮಾತ್ರ 10:50ಕ್ಕೆ ಶುರುವಾಗಿರೋದು. ನೋಡೋಣ ಆ ಕಡೆಯಿಂದ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ನೋಡ್ತಿದ್ದೀರಾ ಎಲ್ಲ ಹೆಣ್ಮಕ್ಳು ಎಷ್ಟು ಖುಷಿಯಾಗಿ ಹೊರಟಿದ್ದಾರೆ, ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ನೋಡೋಣ ಆ ಕಡೆಯಿಂದ ಬಂದ್ಮೇಲೆ ಹೆಂಗಿರುತ್ತೆ ಅಂತೇಳಿ. ನಮ್ಮ ನಗರ ದೇವತೆ ಉತ್ಸವ ಮೂರ್ತಿನೂ ಸಹ ಹೊರಟಿದ್ದಾಳೆ ಅವ್ರ ಜೊತೆಗೆ. ಗೈಸ್, ಇವಾಗ ಮೆರವಣಿಗೆ ಹೊರಟು ನಾವು ನೋಡ್ತಿದೀವಿ ಇಲ್ಲಿ ಶಿವಾಜಿ ಸ್ಟ್ಯಾಚು ಕೇಸರಿಮಯ ಅಂತ ಹೇಳ್ಬೋದು. ಫುಲ್ಲು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನಾನಿವತ್ತು ಪೂರ್ತಿಯಾಗಿ ಅವ್ರ ಜೊತೆ ಹೋಗ್ತಾ ಇಲ್ಲ, ದರ್ಗಾದವರೆಗೂ ಹೋಗಿ ಬರ್ತೀನಿ ಅಷ್ಟೇ. ನೋಡೋಣ ಎಲ್ಲಿ ಎಲ್ಲಿ ಹೋಗಿದ್ರು ಏನು ಎತ್ತ ಗೊತ್ತಾಗುತ್ತೆ. ಅಂದರೆ ಮಂಡಿಪೇಟೆ ಎಲ್ಲ ಹೋಗಿರ್ತಾರೆ, PS ಅಂಗಡಿ ಸರ್ಕಲ್ಲು, ಕಾಳಿಕಾದೇವಿ ರೋಡು ಅಲ್ಲೆಲ್ಲ ಹೋಗಿ ಬಂದಿರ್ತಾರೆ. ನೋಡೋಣ ಅವ್ರು ಬಂದಮೇಲೆ ಅವ್ರ ಮುಖದಲ್ಲಿ ಅಷ್ಟು ಆಯಾಸ, ಯಾವಾಗ ದುರ್ಗಮ್ಮ ದೇವಸ್ಥಾನಕ್ಕೆ ಸೇರ್ತೀವೋ ಬರ್ತೀವೋ ಅನ್ನೋ ರೀತಿ ಇರುತ್ತೆ. ಗೈಸ್, ಇವಾಗ ನೋಡ್ತಾ ಇದ್ದೀರಾ ಕುಂಭ ಮೆರವಣಿಗೆ ಬರ್ತಾ ಇರೋಂಥ ವಿಡಿಯೋ ನಾನು ಇವಾಗ ಮಾಡ್ತಾ ಇರೋದು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಅದೇ ದೇವಸ್ಥಾನಕ್ಕೆ ಬಂದ್ಮೇಲೆ ಒಂದು ಸಮಾಧಾನ, ಅದರಲ್ಲೂ ಅವ್ರ ಮುಖಗಳು ನೋಡಿದ್ರೆ ಗೊತ್ತಾಗುತ್ತೆ ಯಾವಾಗ ದುರ್ಗಮ್ಮ ದೇವಸ್ಥಾನ ಸೇರ್ತೀವಪ್ಪ ಅಂತ ಅನಿಸ್ತಾ ಇದೆ. ಅದರಲ್ಲೂ ಅವ್ರು ತಂದಂಥ ಕುಂಭದ ನೀರಿನಲ್ಲಿ ದೇವರಿಗೆ ಅಭಿಷೇಕ ಮಾಡಿದಾಗ ಸಾರ್ಥಕ, ಸಂತೃಪ್ತಿ, ಒಂಥರ ಉತ್ಸಾಹ ಅಂತ ಹೇಳ್ಬೋದು. ಅದು ತಾಯಿಯ ಶಕ್ತಿ ಅಲ್ವಾ. ಈ ಸರ್ತಿ ಬೇಗನೆ ಬಂದರು, ಯಾವಾಗಲೂ 2 ಗಂಟೆ ಮೇಲಾಗ್ತಿತ್ತು, ಈ ಸರಿ 1:30ಗೆಲ್ಲ ಬಂದ್ಬಿಟ್ರು. ಇವರೆಲ್ಲ ಲೈನ್ ನಿಂತ್ಕೊಂಡಿದ್ದಾರೆ, ಯಾವಾಗಪ್ಪ ನಾವು ದೇವ್ರ ದರ್ಶನ ಮಾಡ್ತೀವಿ, ದೇವಸ್ಥಾನದ ಒಳಗಡೆ ಹೋಗಿ ದೇವರಿಗೆ ಅಭಿಷೇಕ ಮಾಡ್ತೀವಿ ಅಂತ ಕಾಯ್ತಾ ಇದ್ದಾರೆ. ಗೈಸ್, ನೀವು ಯಾರೆಲ್ಲ ಬಂದಿದ್ರಿ ದೇವಸ್ಥಾನಕ್ಕೆ, ಅಂದ್ರೆ ಕುಂಭ ಮೆರವಣಿಗೆ ಯಾರೆಲ್ಲ ಬಂದಿದ್ರಿ, ನಾನು ಬಂದಿದ್ದೆ ಅಂತೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಅಷ್ಟೇ ಅಲ್ಲ, ಎಷ್ಟು ವರ್ಷದಿಂದ ಹೋಗ್ತಿದ್ದೀರಾ ಅಂತಾನೂ ಸಹ ಮೆನ್ಷನ್ ಮಾಡಿ. ಇವತ್ತೊಂದು ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಆಗಿರ್ತಾರೆ, ಮತ್ತೆ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿರ್ತಾರೆ, ಹಳೆ ರಿಲೇಷನ್ಗಳಾಗಿ ಎಲ್ಲರೂ ಸಿಕ್ಕಿರ್ತಾರೆ. ನಮ್ಮ ನಾತಿನೂ ಸಿಕ್ಕಿದ್ಲು, ಮಾತಾಡ್ಸ್ತಾ ಇದ್ದೀನಿ, ಅದೇ ಬೇಗ ಬಂದ್ರಲ್ವಾ ಅಂತೇಳಿ. ಹೌದು ಬೇಗ ಬಂದ್ವಿ, ಮಳೆ ಬರ್ತತೆ ಅಂತೇಳಿ ಬೇಗ ಬಂದ್ವಿ, ಆದ್ರೆ ಮಳೆ ಏನು ಬರಲಿಲ್ಲ ಅಂತೆಲ್ಲ ಹೇಳ್ತಾ ಇದ್ಲು. ಹಾಗೆ ನಮ್ಮ ಉತ್ಸವ ಮೂರ್ತಿನೂ ಸಹ ಬರ್ತಾ ಇದೆ. ನೋಡ್ತಾ ಇದ್ದೀರಾ ಎಷ್ಟೊಂದು ಕ್ರೌಡ್ ಇದೆ. ಅವರೆಲ್ಲ ಲೈನ್ ನಿಂತ್ಕೊಂಡು ಒಳಗಡೆ ಹೋಗ್ಬೇಕು ಅಂದ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಪಾಪ ಲೈನಲ್ಲಿ ನಿಂತ್ಕೊಂಡು ಹೋಗ್ತಾರೆ ಸಮಾಧಾನವಾಗಿ. ಆದ್ರೆ ಒಳಗಡೆ ಹೋಗಿ ಬಂದಾಗ ತಾಯಿಗೆ ಅಭಿಷೇಕ ಮಾಡಿದಾಗಲೇ ಅದು ಗೊತ್ತಾಗೋದು ಹೇಗಿತ್ತು ಇವತ್ತಿನ ದಿನ ಅಂತೇಳಿ. ಗೈಸ್, ಮತ್ತೆ ಇವಾಗ ಎಲ್ಲರೂ ಉಪವಾಸ ಇರ್ತಾರಲ್ವ, ಅವ್ರಿಗೋಸ್ಕರ ಇವಾಗ ಅವಲಕ್ಕಿ ಪ್ರಸಾದ ಕೊಡ್ತಾರೆ. ಅವಲಕ್ಕಿ ಪ್ರಸಾದ ಆದ್ಮೇಲೆ ಅಂದ್ರೆ ಸಮಾಧಾನಕ್ಕೆ, ಅವ್ರು ಬೆಳಗ್ಗೆಯಿಂದ ಉಪವಾಸ ಇರ್ತಾರಲ್ಲ, ಹಾಗಾಗಿ ಆಮೇಲೆ ಊಟದ ವ್ಯವಸ್ಥೆನೂ ಇರುತ್ತೆ. ಅವಲಕ್ಕಿ ಪ್ರಸಾದ ತಗೊಂಡು ಒಂದ್ ಸ್ವಲ್ಪ ಹೊತ್ತು ಸಮಾಧಾನ ಆದ್ಮೇಲೆ ಊಟಕ್ಕೂ ಸಹ ಲೈನ್ ನಿಂತ್ಕೊಂಡು ಹೋಗಿ ಬರ್ತಾರೆ. ನಾವು ಸಹ ಇವಾಗ ಊಟಕ್ಕೆ ಬಂದಿದ್ವಿ. ಗೋಧಿ ಪಾಯಸ, ಅನ್ನ ಸಾಂಬಾರ್ ತುಂಬಾ ಚೆನ್ನಾಗಿತ್ತು. ಯಾವುದೇ ಊಟ ಆದ್ರೂ ಪ್ರಸಾದದಷ್ಟು ರುಚಿ ಇರಲ್ಲ ಅಲ್ವಾ. ಗೈಸ್, ಇವತ್ತಿನ ಕುಂಭ ಮೆರವಣಿಗೆ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye.